ಹಾಯ್ ಗೆಳೆಯರೇ, ನಮಸ್ಕಾರ. Welcome to S J Computer YouTube channel. ಗೆಳೆಯರೇ, ಇವತ್ತೇ ನಾನು ಹೊಸ ration card ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ತಂದಿದ್ದೀನಿ ಗೆಳೆಯರೇ. ಹೌದು, ಅಪ್ಡೇಟ್ ಏನಪ್ಪಾ ಅಂತಂದರೆ ನೋಡಿ, ಇವತ್ತು ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೊಸ ration card ಎಲ್ಲರಿಗೂ ಅರ್ಜಿ ಬಿಟ್ಟಿದ್ದಾರೆ. ಅಂದರೆ ಜನರಲ್ ಜನರಲ್ಗೆ ಬಿಟ್ಟಿದ್ದಾರೆ. ಎಲ್ಲರೂ ಅರ್ಜಿ ಹಾಕ್ಬೋದು. ಯಾವುದೇ ಸ್ಪೆಷಲ್ ಕ್ಯಾಟಗರಿ ಅದು ಇದು ಅಂತ ಏನೂ ಇಲ್ಲ. ಜನರಲ್ ಅವರು ಕೂಡ ಹಾಕ್ಬೋದು. ಯಾರು ಯಾರು ಬೇಕಾದರೂ ಹಾಕ್ಬೋದು. ಇಷ್ಟು ದಿನ ಸ್ಪೆಷಲ್ ಕ್ಯಾಟಗರಿ ಮಾತ್ರ ಇತ್ತು. ಇವತ್ತು ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಬಿಟ್ಟಿದ್ರು. ನಾನು ಆಫೀಸಲ್ಲಿಂದ ಇರೋ ಕಾರಣ ವಿಡಿಯೋ ಮಾಡೋಕ್ಕಾಗಿಲ್ಲ, ಲೇಟಾಗಿ ಮಾಡ್ತಾ ಇದ್ದೀನಿ ಗೆಳೆಯರೇ. ನಾಡು ನಾಳೆ ಕೂಡ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ration card ಹೊಸ ಅರ್ಜಿ ಬಿಡ್ತಾನೆ ಗೆಳೆಯರೆ. ದಯವಿಟ್ಟು ನೀವೇನಾದರೂ ಹೊಸ ಅರ್ಜಿಗೆ ಕಾಯ್ತಾ ಇದ್ರೆ ನಿಮ್ಮ ಹತ್ತಿರದ ಫೋಟೋ ಬಯೋ ಶಾಪ್ಗೆ ಅಥವಾ ಗ್ರಾಮ್ ಒನ್ಗೆ, ಬೆಂಗಳೂರು ಒನ್ಗೆ ಅಥವಾ karnataka ಒನ್ಗೆ ಭೇಟಿ ನೀಡಿ ನಿಮ್ಮ ಅರ್ಜಿನ ಹಾಕಿಸ್ಕೊಳ್ಳಿ ಸ್ನೇಹಿತರೆ. ದಯವಿಟ್ಟು ಅವಕಾಶನ ಯೂಸ್ ಮಾಡ್ಕೊಳ್ಳಿ. ದಾಖಲೆಗಳು ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ಕುಟುಂಬದ ಸದಸ್ಯರ ಎಲ್ಲರ ಆಧಾರ್ ಕಾರ್ಡ್ ಬೇಕು ಹಾಗೂ ಒಬ್ಬರ ಕಾಸ್ಟ್ ಮತ್ತು ಇನ್ಕಮ್ ಬೇಕಾಗುತ್ತೆ. ಮತ್ತು ಆರು ವರ್ಷದಿಂದ ಚಿಕ್ಕ ಆರು ವರ್ಷಕ್ಕಿಂತ ಚಿಕ್ಕ ಮಕ್ಕಳು ಫ್ಯಾಮಿಲಿಯಲ್ಲಿ ಇದ್ದರೆ ಅವರ ಜನನ ಪ್ರಮಾಣ ಪತ್ರ ಜೊತೆಗೆ ಆಧಾರ್ ಕಾರ್ಡ್, ಆಧಾರ್ ಕಾರ್ಡಲ್ಲಿ ಲಿಂಕ್ ಇರೋ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಬರುತ್ತೆ, ಅದು ಕೂಡ ಇರಬೇಕಾಗತ್ತೆ ಗೆಳೆಯರೆ. ನಾವು ಹಂಡ್ರೆಡ್ ಪರ್ಸೆಂಟ್ ಶೂರ್ ಮಾಹಿತಿ ಇದ್ದರೆ ಮಾತ್ರ ವಿಡಿಯೋ ಮಾಡೋದು ಗೆಳೆಯರೆ. ನಿಮ್ಗೇನಾದರೂ ಡೌಟ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೂರು ಡಿವಿಷನ್ದು ಹೊಸ ಅರ್ಜಿಯ ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿ ಚೆಕ್ ಮಾಡಿ. ಇಪ್ಪತ್ತ್ಮೂರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಯಿಂದ ಐದು ಗಂಟೆಯವರೆಗೆ ಇರುತ್ತೆ. ನೀವು ಮಧ್ಯಾಹ್ನ ಮೂರು ಗಂಟೆಗೆ ಚೆಕ್ ಮಾಡಿ, ಲಿಂಕ್ನ ಚೆಕ್ ಮಾಡಿ. ಲಿಂಕು ಓಪನ್ ಆದರೆ ನೀವು ಹತ್ತಿರದ Gram one Karnataka Bengaluru one photo bio ಶಾಪ್ಗೆ ಭೇಟಿ ನೀಡಿ ಅರ್ಜಿ ಹಾಕ್ಕೊಳ್ಳಿ. ಆ ಲಿಂಕ್ ಡೌಟ್ ಇದ್ದರೆ ಆ ಲಿಂಕ್ ಓಪನ್ ಆದರೆ ಮಾತ್ರ ಹೋಗಿ. ಇದು ಹೊಸ ration card ಬಗ್ಗೆ ಆಯಿತು. ನೆಕ್ಸ್ಟು ration card ತಿದ್ದುಪಡಿ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಅಂತಂದರೆ, ration card ತಿದ್ದುಪಡಿ ಮೂವತ್ತೊಂದನೇ ತಾರೀಕು, ಜನವರಿ ಮೂವತ್ತೊಂದನೇ ತಾರೀಕು ಕೊನೆಯ ದಿನಾಂಕ ಇದೆ ಗೆಳೆಯರೆ. ಈಗಾಗಲೇ ಏಳು ದಿನ ಮಾತ್ರ ಬಾಕಿ ಉಳಿದಿದೆ. ದಯವಿಟ್ಟು ಯಾರ್ಯಾರು ಇನ್ನೂ ಸೇರ್ಪಡೆ ತಿದ್ದುಪಡಿ ಯಾರು ಮಾಡಿಸ್ಕೊಂಡಿಲ್ವೋ ಅವರು ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ಸೇರ್ಪಡೆನೋ ತಿದ್ದುಪಡಿನೋ ಮಾಡಿಸ್ಕೊಳ್ಳಿ. ಕೊನೆಯ ದಿನಾಂಕ ಹತ್ತಿರ ಬರ್ತಾ ಇದೆ. ತಿದ್ದುಪಡಿ ಮಾಡಿಸುವುದರ ಜೊತೆಗೆ ತಿದ್ದುಪಡಿ ಅಪ್ರೂವಲ್ ಕೂಡ ಪ್ರಾರಂಭ ಇರುತ್ತೆ. ನೀವು ತಿದ್ದುಪಡಿ ಮಾಡಿಸಿ ಅಪ್ರೂವಲ್ ಕೂಡ ಮಾಡಿಸಬಹುದಾಗಿದೆ ಮಾಡಿಸಬಹುದಾಗಿದೆ ಫ್ರೆಂಡ್ಸ್. ಹಾಗಾಗಿ ನೀವು ಮೂವತ್ತೊಂದರ ಒಳಗೆ ತಿದ್ದುಪಡಿ ಮಾಡಿಸಿ ಅಪ್ರೂವಲ್ ಕೂಡ ಮಾಡಿಸಿಕೊಳ್ಳಿ.
ಇದು ಇವತ್ತಿನ ಅಪ್ಡೇಟು. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ration card ಅರ್ಜಿ ಹಾಕೋರು ಯಾರಿದ್ದಾರೆ ಅಂಥವ್ರಿಗೆಲ್ಲ ವಿಡಿಯೋ ಶೇರ್ ಮಾಡಿ ಫ್ರೆಂಡ್ಸ್. ಅಂಥವ್ರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಇಂಥ ವಿಡಿಯೋ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ, ration card ರಿಲೇಟೆಡ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.